Chikkamagaluru ತಾಲೂಕಿನ ಕರ್ತಿಕೆರೆ ಗ್ರಾಮ ಪಂಚಾಯಿತಿಯ ಕುರುವಂಗಿ ಗ್ರಾಮಕ್ಕೆ ಹೊಂದಿಕೊಂಡಿರುವ ನೆಟ್ಟೆಕೆರೆಹಳ್ಳಿ ಹಾಗೂ ಸಗನಿಪುರ ಗ್ರಾಮಗಳನ್ನು ಕಂದಾಯ ಉಪಗ್ರಾಮಗಳನ್ನಾಗಿ ಮಾಡಿ ಕಂದಾಯ ಇಲಾಖೆಯಿಂದ ಅನುಮೋದಿಸಲಾಗಿದ್ದು, ಗ್ರಾಮದ ಸುಮಾರು 80ಕ್ಕೂ ಅಧಿಕ ಕುಟುಂಬಗಳಿಗೆ ಶಾಶ್ವತ ಹಕ್ಕುಪತ್ರ ವಿತರಣೆಯನ್ನ ಶಾಸಕರಾದ ಎಚ್.ಡಿ. ತಮ್ಮಯ್ಯನವರು ನೆರವೇರಿಸಿದರು.
ಇಲ್ಲ ಇಲ್ಲ, ಅವ್ರು 5 ಜನ ತಡ್ರಿ ಒಂದು ನಿಮಿಷ.
ನಂತರ ಮಾತನಾಡಿದ ಶಾಸಕರು, ಯೋಜನೆಗಳನ್ನು ಫಲಾನುಭವಿಗಳ ಮನೆ ಬಾಗಿಲಿಗೆ ತಲುಪಿಸುವ ಹೊಣೆ ನಮ್ಮ ಸರ್ಕಾರದ್ದು ಎಂದು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು.
ಇದರ ಉದ್ದೇಶ ಏನು ಅಂತ ಹೇಳಿದ್ರೆ, 1974-75ರಲ್ಲಿ ಶ್ರೀಮತಿ ಇಂದಿರಾ ಗಾಂಧಿ, ದಿವಂಗತ ಇಂದಿರಾ ಗಾಂಧಿ ಅವರು ಪ್ರಧಾನಿಯಾದಂಥ ಸಂದರ್ಭದಲ್ಲಿ 20 ಅಂಶದ ಕಾರ್ಯಕ್ರಮ ಹಾಕೊಂಡಿದ್ರು. ಆಗ ಮುಖ್ಯಮಂತ್ರಿಯಾದ ದೇವರಾಜ ಅರಸು ಅವರು ಉಳುವವನಿಗೆ ಭೂಮಿ ಅಂತೇಳಿ, ಯಾರು ಉಳುಮೆ ಮಾಡ್ತಾನೆ ಬಡವ ಅವನಿಗೆ ಉಳುವವನಿಗೆ ಭೂಮಿ ಅಂತೇಳಿ ಮಾಡಿದ್ರು. ಅದೇ ರೀತಿ ಈಗ ಸನ್ಮಾನ್ಯ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆದ ನಂತರ ಕಂದಾಯ ಉಪಗ್ರಾಮಗಳನ್ನು ಮಾಡಿ ಯಾರ್ಯಾರ ಮನೆಗೆ ವಾಸ ಮಾಡ್ಕೊಂಡಿದ್ರು ಅವರಿಗೆ ಹಕ್ಕುಪತ್ರ ಇಲ್ಲ, ಕ್ರಯಪತ್ರ ಇಲ್ಲ, ಈ ಖಾತಾ ಇಲ್ಲ, ಅವರಿಗೆ ವಾಸಿಹುವನ ಒಡೆಯ ಅಂತೇಳಿ ನಮ್ಮ ಸರ್ಕಾರ 50 ವರ್ಷಗಳ ನಂತರ ಇವತ್ತು ಈ ಕಂದಾಯ ಉಪಗ್ರಾಮ ಮಾಡಿ ಸುಮಾರು 206 ಜನ ನಮ್ಮ ತಾಲೂಕಿನಲ್ಲಿ ಕೊಡ್ತಾ ಇದ್ದೀವಿ. ಅದರಲ್ಲಿ 85 ಜನಕ್ಕೆ ಇವತ್ತು ಶಾಸ್ತ್ರೋಕ್ತವಾಗಿ ಈ ಸಗಣಿಪುರ ಮತ್ತೆ ನೆಟ್ಟಕೆರೆಹಳ್ಳಿ ಗ್ರಾಮದಲ್ಲಿರ್ತಕ್ಕಂಥ ವಾಸಿಸುವವರಿಗೆ ನಾವು ಹಕ್ಕುಪತ್ರವನ್ನು ವಿತರಣೆ ಮಾಡಿದ್ದೀವಿ. ಇನ್ನು ಉಳಿದಂಥವರಿಗೆ ತದನಂತರದಲ್ಲಿ ಕೊಡ್ತೇವೆ. ಬಹುಶಃ ಅವರು ಬಹಳ ವರ್ಷಗಳ ಕನಸು, ಅವ್ರ ಮನೆ ವಾಸ ಮಾಡ್ಕೊಂಡಿದ್ರು ಅವರಿಗೆ ಈ ಖಾತಾ ಇರಲಿಲ್ಲ, ಆ ಮನೆ ವಾಸ ಮಾಡ್ಕೊಂಡಿದ್ರು ಅವ್ರಿಗೆ ಒಂದು ಕ್ರಯಪತ್ರ ಇರಲಿಲ್ಲ, ಆ ಮನೆ ವಾಸ ಮಾಡ್ಕೊಂಡಿದ್ರು ಅವ್ರ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಮಾಡ್ಕೊಡಕ್ ಆಗ್ತಾ ಇರಲಿಲ್ಲ. ಅದನ್ನ ಅರಿತ ನಮ್ಮ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯನವರು ಬಡವರಿಗೆ ಅನುಕೂಲ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಈ ಕಾನೂನನ್ನ ತಂದು ಅವ್ರಿಗೆ ಕೊಟ್ಟಿದ್ದೀವಿ. ಬಹುಶಃ ಎಲ್ಲ ಆ ಫಲಾನುಭವಿಗಳಿಗೆ ಶುಭವಾಗಲಿ, ಅವರಿಗೆ ಇವತ್ತು ಒಳ್ಳೆ ದಿನ ಕೊಟ್ಟಿದ್ದೀವಿ, ಅವರ ಕುಟುಂಬಕ್ಕೆ ಒಳ್ಳೇದಾಗ್ಲಿ ಅಂತ ಶುಭ ಹಾರೈಸ್ತೀನಿ. ನಮಸ್ಕಾರ.
ಸರ್ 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 ಅವ್ರ ಊರಿಗೆ ಬಂದು ಅವ್ರ ಕೈಗೆ ಹಕ್ಕುಪತ್ರ ಕೊಟ್ಟಿದ್ದಕ್ಕೆ ಕಾರಣ ಅಂದ್ರೆ ಇಲಾಖೆ ವತಿಯಿಂದನೇ ಕೊಡಿಸ್ಬೋದಿತ್ತು, ಬಟ್ ನೀವು ಬಂದ್ಬಿಟ್ಟು ನಿಮ್ ಕೈಯಾರೇನೆ ಕೊಡ್ತಿದ್ದೀರಲ್ವಾ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ನೋಡಿ, ನಮ್ದೇನು ಅಂತ ಹೇಳಿದ್ರೆ, ನಮ್ಮ ಸಿದ್ದರಾಮಯ್ಯನವರ ಸರ್ಕಾರ ಈಗ ಆಲ್ರೆಡಿ ಇಡೀ ರಾಜ್ಯದಾದ್ಯಂತ ಜನಸಂಪರ್ಕ ಸಭೆನ ಮುಖ್ಯಮಂತ್ರಿಗಳು ಬೆಂಗಳೂರಲ್ಲಿ ಮಾಡ್ತಾ ಇದ್ದಾರೆ. ಜಿಲ್ಲಾ ಹೆಡ್ ಕ್ವಾರ್ಟರ್ ಉಸ್ತುವಾರಿ ಸಚಿವರು ಮಾಡ್ತಾರೆ, ಅವರವ್ರ ವಿಧಾನಸಭಾ ಕ್ಷೇತ್ರದಲ್ಲಿ ಶಾಸಕರು ಜನಸಂಪರ್ಕ ಸಭೆ ಮಾಡ್ತಾ ಇದೀವಿ. ಆ ಜನಸಂಪರ್ಕ ಸಭೆ ಮಾಡುವ ಉದ್ದೇಶನೇ ನಮ್ಮ ಸರ್ಕಾರದ ಕೆಲಸ, ಸರ್ಕಾರದ ಯೋಜನೆಗಳು ನೇರವಾಗಿ ಫಲಾನುಭವಿಗಳಿಗೆ ತಲುಪಬೇಕು ಅನ್ನೋ ದೃಷ್ಟಿಯಿಂದ ನಾವು ಮಾಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಇವತ್ತು ಏನು ಈ ಫಲಾನುಭವಿಗಳಿಗೆ ಮತ್ತೆ ತಾಲೂಕ್ ಕಚೇರಿ ಅಥವಾ ತಾಲೂಕ್ ಪಂಚಾಯಿತಿ ಕಚೇರಿಗಳಿಗೆ ಸುತ್ತಬಾರ್ದು ಅಂತೇಳಿ ಆ ಫಲಾನುಭವಿಗಳಿಗೆ ನೇರವಾಗಿ ಅವ್ರು ಇರುವ ಜಾಗಕ್ಕೆ ಬಂದು ಇವತ್ತು ಅದರಲ್ಲೂ ನಂದು ಇವತ್ತು ಯಾಕೆ ಕೊಡ್ತಾ ಇದೀವಿ ಅಂದ್ರೆ, ವಿಶೇಷವಾಗಿ ನನ್ನ ಹುಟ್ಟಿದ ಹಬ್ಬದ ದಿವಸ ಬಡವರಿಗೆ, ವಾಸಿಸೋರಿಗೆ ಅವ್ರಿಗೆ ಹಕ್ಕುಪತ್ರ ಕೊಡೋದ್ರ ಮುಖಾಂತರ ಅವರ ಒಂದು ಕಣ್ಣೀರನ್ನು ಒರೆಸ್ಬೇಕು ಅನ್ನೋ ದೃಷ್ಟಿಯಿಂದ ಈ ಕೆಲಸ ಮಾಡಿದ್ವಿ. ಜನರ ಮನೆ ಬಾಗಿಲಿಗೆ ಸೇವೆಯನ್ನ ಒದಗಿಸುವ ಕೆಲಸವನ್ನ ನಮ್ಮ ಸರ್ಕಾರ ಮಾಡ್ತಾ ಇದೆ, ನಮ್ಮ ಮುಖ್ಯಮಂತ್ರಿಗಳು ಮಾಡ್ತಾ ಇದೀವಿ.
ನಂತರ ಚಿಕ್ಕಮಗಳೂರು ತಹಶೀಲ್ದಾರ್ ಅವರು ಮಾತನಾಡಿ, ಸರ್ಕಾರದ ಯೋಜನೆಗಳನ್ನು ಸಾರ್ವಜನಿಕರಿಗೆ ತಲುಪಿಸುವ ಕೆಲಸ ನಮ್ಮದಾಗಿದ್ದು, ಇದಕ್ಕಾಗಿ ನಮ್ಮ ಕಂದಾಯ ಇಲಾಖೆ ಸಿಬ್ಬಂದಿಗಳು ಪೂರ್ಣ ಪ್ರಮಾಣದಲ್ಲಿ ಕಾರ್ಯನಿರ್ವಹಿಸಿದ್ದಾರೆ ಎಂದರು.
ಪಂಚಾಯತಿ ಅಧ್ಯಕ್ಷರಿದ್ದಾರೆ, ಉಪಾಧ್ಯಕ್ಷರು, ಗ್ರಾಮ ಪಂಚಾಯತಿ ಮೆಂಬರ್ಸು ಎಲ್ರಿಗೂ ನಾನು ನಮಸ್ಕಾರಗಳನ್ನ ಹೇಳ್ತಾ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಜನತೆಗೆ ನಾನು ನಮಸ್ತೆ ಹೇಳ್ತೆ ನಾನು ಶುರು ಮಾಡ್ತಾ ಇದ್ದೀನಿ. ಸೊ ನಾವು ಈ ದಿನ ಹಕ್ಕುಪತ್ರ ಏನು ವಿತರಣೆ ಮಾಡ್ತಾ ಇದ್ದೀವಿ ನೆಟ್ಟೆಕರಳ್ಳಿ ಮತ್ತು ಸಗಣಿಪುರಕ್ಕೆ, ಕುರುವಂಗಿ ಕಂದಾಯ ಗ್ರಾಮದಿಂದ ಜನ ವಸತಿ ಜನಕ್ಕೆ ಅವರಿಗೆಲ್ಲ ನಾನು ಮೊದಲನೇದಾಗಿ ಶುಭಾಶಯಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ಒಂದು ಹಕ್ಕುಪತ್ರ ತಗೊಳ್ಬೇಕಂತ ಹೇಳಿದ್ರೆ ನಮ್ಮಲ್ಲಿ ಏನು ಒಂದು ದೊಡ್ಡ ಪ್ರೊಸೆಸ್ ಇತ್ತು, ಅದನ್ನೆಲ್ಲ ನಾವು ಕಟ್ ಡೌನ್ ಮಾಡಿ ಇಂಟಿಗ್ರೇಷನ್ ಮಾಡಿ ನಿಮಗೆ ಒಟ್ಟಿಗೆ ಹಕ್ಕುಪತ್ರ, ಈ ಸ್ವತ್ತು ಮತ್ತು ಕ್ರಯಪತ್ರನ ಇವತ್ತು ವಿತರಣೆ ಮಾಡ್ಬೇಕಂತೇಳಿ ನಾವು ಇದನ್ನು ಹಮ್ಮಿಕೊಂಡಿದ್ದೀವಿ. ಸೊ ಈ ಒಂದು ದಿನಕ್ಕೋಸ್ಕರ, ಈ ಹಕ್ಕುಪತ್ರ ಕೊಡಲಿಕ್ಕೋಸ್ಕರ ಶ್ರಮಿಸಿರ್ತಕ್ಕಂಥ ನನ್ನ ಸ್ಟಾಫು, ರೆವಿನ್ಯೂ ಸ್ಟಾಫ್ಗಳು, ಹಾಗೆ ಈ ಹಿಂದೆ ಈ ಹಕ್ಕುಪತ್ರ ಕೊಡೋ ಒಂದು ಸ್ಟೇಜ್ ತನಕ ತಂದು ಇಲ್ಲಿಂದ ನನ್ನ ಪ್ರೀಡೆಸೆಸರ್ ಆದ ಸುಮಂತ್ ಸರ್ ಅವ್ರಿಗೂ ನಾನು ಧನ್ಯವಾದ ಹೇಳ್ತಾ, ನನ್ನ staff, RRT staff, case worker, ಮತ್ತು ಇದಕ್ಕೆ ಮೂಲವಾಗಿ ನಮಗೆ ಸಪೋರ್ಟಾಗಿ ನಿಂತಂಥ ನನ್ನ RDPR ಸಿಬ್ಬಂದಿಯವರು ಮತ್ತು ಸರ್ವೆ ಅವರು ಎಲ್ಲರಿಗೂ ನಾನು ಹೃತ್ಪೂರ್ವಕ ಧನ್ಯವಾದ ಹೇಳ್ತಾ, ಇವತ್ತು ನೀವು ಏನು ಹಕ್ಕುಪತ್ರ ತೊಗೊಳಕ್ಕೆ ಬಂದಿದ್ದೀರಾ, ನಿಮಗೆಲ್ಲರಿಗೂ ಶುಭಾಶಯಗಳನ್ನ ತಿಳಿಸ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಮತ್ತು ಈಗ ನಮ್ಮ ಶಾಸಕರು ಒಂದು ಎರಡು ಮಾತಾಡಿ ಇದ್ರ ಬಗ್ಗೆ ನಿಮಗೆ ವಿವರವಾಗಿ ಹೇಳ್ತಾರೆ ಅಂತ ಹೇಳ್ತಾ, ಅವರ ಹುಟ್ಟುಹಬ್ಬದ ಒಂದು ಶುಭಾಶಯವನ್ನು ನಾನು ಕೋರಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ನಂತರ ಹಕ್ಕುಪತ್ರಗಳನ್ನು ಪಡೆದ ನಾಗರಿಕರು ಸರ್ಕಾರ ಹಾಗೂ ಶಾಸಕರ ಬಗ್ಗೆ ಮೆಚ್ಚುಗೆ ಮಾತುಗಳನ್ನಾಡಿ ಸಂತಸ ವ್ಯಕ್ತಪಡಿಸಿದರು.
ನಮಗೆ ಇನ್ನು ಮುಂದೆ ಇದೇ ತರಕ ಅವರು ಗೆಲ್ಲಬೇಕು.
ಗೆಲ್ಬೇಕು. ನೆಕ್ಸ್ಟ್ ಟೈಮ್ ಗೆಲ್ಲಿಸ್ತೀರಾ?
ಗೆಲ್ಲಬೇಕು, ಗೆಲ್ಲಿಸ್ತೀವಿ.
ಏನೇನು ಅಭಿವೃದ್ಧಿ ಮಾಡಿದ್ದಾರೆ?
ಅಭಿವೃದ್ಧಿ ಎಲ್ಲದೂ ಮಾಡಿದ್ದಾರೆ, ನಮ್ಗೆ ಯಾವುದು ತೊಂದರೆ ಕೊಟ್ಟಿಲ್ಲ. ಮಕ್ಕಳಿಗೆ ಎಜುಕೇಶನ್ ಆಗಲಿ ಅಥವಾ ಊರಿಗೆ ಒಂದು ಏನಾದ್ರು ಮಾಡೋದಾಗ್ಲಿ ಎಲ್ಲದಕ್ಕೂ ಅನುಕೂಲ ಮಾಡಿದ್ದಾರೆ. ಒಂದು ರೋಡು ಮತ್ತೊಂದು ಎಲ್ಲದಕ್ಕೂ ಅನುಕೂಲ ಮಾಡಿದ್ದಾರೆ.
ತುಂಬಾ ಖುಷಿ ಆಗ್ತಿದೆ.
ಖುಷಿ ಆಗ್ತಿದೆ, ತುಂಬಾ ತುಂಬಾನೇ ಖುಷಿ ಆಗ್ತಿದೆ.
ತುಂಬಾ ಖುಷಿ ಆಗ್ತಿದೆ. ಒಂದ್ಸಲ ತೋರಿಸಿ ಪತ್ರ ಯಾವ ಥರ ಇದೆ ಅಂತ. ಅಲ್ಲಿ ಅಲ್ಲಿಂದ ತೋರಿಸಿ ನಮ್ಗೆ ಎಲ್ಲರಿಗೂ.
ಇದ್ದೆ ನಮಗೆ ಒಳ್ಳೆ ಖುಷಿಯಾಗಿದೆ. ಇವತ್ತು ಹಕ್ಕುಪತ್ರ ಕೊಟ್ಟು ನಮಗೆ ಒಳ್ಳೆ ಖುಷಿ ತಂದರು.
ಇವತ್ತು ನಿಮ್ಮೂರಿಗೆ ಬಂದು
ನಮ್ಮೂರಿಗೆ ನೆಟ್ಟೆಕೆರೆಹಳ್ಳಿಗೆ ಬಂದು ನಮಗೆ ಕೊಟ್ಟಿದ್ದಾರೆ.
ಯಾವುದೇ ಖರ್ಚಿಲ್ವಲ್ಲ ಇದಕ್ಕೆ?
ಯಾವ ಖರ್ಚಿಲ್ಲದೆ ಬಹಳ ಖುಷಿ ಆಗುತ್ತೆ ನಮಗೆ.
ಬೇರೆ ಕಡೆ ಎಲ್ಲಾರು ಹೋಗಿದ್ರಾ ನೀವು ಇಲಾಖೆಗಳಿಗೆ ಕೇಳಕ್ಕೆ? ಇಲಾಖೆಗಳಿಗೆ
ಇಲ್ಲ, ನಮ್ಮೂರಲ್ಲಿ ನಾವು ಇದು ಬಹಳ ಹಕ್ಕುಪತ್ರ ನಮ್ಮ ಮಕ್ಕಳಿಗೆ ಒಂದು ಇದು ಅನುಕೂಲ ಆಗುತ್ತೆ.
ಇದೆಷ್ಟು ಇಂಪಾರ್ಟೆಂಟ್ ನಿಮಗೆ ಹತ್ರ?
ಲೋನು ಯಾವ ಲೋನ್ ಆದರೂ ತಗೊಳಕ್ಕೆ ಅನುಕೂಲ ಆಗುತ್ತೆ.
ಇಂಥ ಶಾಸಕರ ಬಗ್ಗೆ ಏನ್ ಹೇಳ್ತೀರಾ?
ಇಂಥ ಒಳ್ಳೆ ಶಾಸಕರು ಅಂತ ಮಾಡೋಣ.
ತುಂಬಾ ಖುಷಿ ಆಗ್ತಿದೆ ಇವತ್ತು.
ಖುಷಿ ಖುಷಿ.
ಖುಷಿ ಖುಷಿ. ನಿಮ್ಮ ಹೆಸರು?
ನಾನು ಪರಮೇಶ್, ನೆಟ್ಟೆಕೆರೆಹಳ್ಳಿ.
ಯಾವ?
Suddi 18 ಸದಾ ನಿಮ್ಮೊಂದಿಗೆ.